ನಮ್ಮ ದೇಹಕ್ಕೆ ಶೇಕಡ ಎಪ್ಪತ್ತರಷ್ಟು ಶಕ್ತಿ ದೊರೆಯುವುದು ಆಹಾರದಿಂದಲ್ಲ.
ಭಗವಂತ, ಜೀಸಸ್, ಅಲ್ಲ ಎಲ್ಲ ನಮಗೊಂದು ನಂಬಿಕೆ, ನಮ್ಮನ್ನ ಇಂಥವನು ಸೃಷ್ಟಿ ಮಾಡಿ ಕಳಿಸ್ದ ಅಂತ. ಅವನು ಕಳಿಸುವಾಗ ಇರುವೆಯಿಂದ ಹಿಡಿದು ಆನೆಯವರೆಗೂ ಅವನು ಎಲ್ಲ ಪ್ರಾಣಿಗಳ ಬೆನ್ನು ಮೂಳೆನ ಹೀಗಿಟ್ಟಿದ್ದಾನೆ. ಇರುವೆಯಿಂದ ಹಿಡಿದು ಆನೆಯವರೆಗೂ ಎಲ್ಲ ಪ್ರಾಣಿಗಳ ಬೆನ್ನು ಮೂಳೆ ಹೇಗಿದೆ? ಈಗ ಅಡ್ಡವಾಗಿ ಇರೋದು. ಕಣ್ಣು ಮುಚ್ಕೊಂಡು ಯೋಚನೆ ಮಾಡಿ, ಮೊಲ, ಸಿಂಹ, ಹುಲಿ, ಹಾವು, ಚೇಳು, ಕಪ್ಪೆ ಎಲ್ಲ ಬೆನ್ನು ಮೂಳೆ ಹೀಗೇನಿರೋದು. ಮನುಷ್ಯನ ಒಬ್ಬನ ಬೆನ್ನು ಮೂಳೆನೇ ಸ್ಟ್ರೈಟ್ ಆಗಿರೋದು. ಅದಕ್ಕೆ ಅವನಿಗೆ ಏನು ಬೇಕು, ಏನಾಗಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದು ಎಲ್ಲ ಇರೋದು ಹಕ್ಕು ಯಾರಿಗೆ?
ಮನುಷ್ಯರು.
ಅವನು ಒಬ್ಬನಿಗೆ. ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋಂಥ ತೀರ್ಮಾನನೂ ಇರೋದು ಯಾರ ಕೈಲಿ?
ಮನುಷ್ಯನ.
ಎಲ್ಲ ಅವನ ಕೈಲಿದೆ. ಅದಕ್ಕೆ ಅವನ ಬೆನ್ನು ಮೂಳೆ ಸ್ಟ್ರೈಟ್. ಬಾಕಿ ಇರೋದು ಯಾವ ಪ್ರಾಣಿಗಿಂತ ಶ್ರೇಷ್ಠವಾದ ಪ್ರಾಣಿ ಯಾವುದು ಅಂತ ಹೇಳಿದ್ರೆ ಆ ಮನುಷ್ಯ. ಮನುಷ್ಯ ಜನ್ಮ ಬಹಳ ಶ್ರೇಷ್ಠ. ಅದರಲ್ಲಿ ಆ ಜನ್ಮ ನಮಗೆ ಬರುವಾಗ ನಮಗೆ ಒಂದು ಒಳ್ಳೊಳ್ಳೆ ಗಿಫ್ಟ್ಗಳು ನಮ್ಮ ಜೊತೆಲೇ ಬಂದ್ಬಿಟ್ಟಿದೆ. ಇಲ್ಲೆಲ್ಲೂ ತಗೊಳ್ಳೋಂಥದ್ದು ಯಾವುದೂ ಇಲ್ಲ, ಅದೆಲ್ಲ ನಮ್ಮ ಜೊತೆಲೇ ಬಂದ್ಬಿಟ್ಟಿದೆ. ಏನು ಜೊತೆಲಿ ಬಂದಿದೆ? ನೀನು ಇಷ್ಟು ವರ್ಷ ಬದುಕಿರ್ಬೇಕಿಲ್ಲಿ, ನೀನು ಎಷ್ಟು ವರ್ಷ ಬದುಕಿರ್ಬೇಕು? ಇಷ್ಟು ವರ್ಷ ಬದುಕಿರಲೇಬೇಕು. ಆ ಅಷ್ಟು ವರ್ಷ ನೀನು ಬದುಕಿರ್ಬೇಕಾದ್ರೆ ಇಷ್ಟು ಬಾರಿ ಉಸಿರಾಡಬೇಕು, ಇಷ್ಟು ಆಹಾರ ತಿನ್ನಬೇಕು ಅಂತ ಎಲ್ಲ ಫಿಕ್ಸೆಡ್ ಆಗಿ ಬಂದ್ಬಿಟ್ಟಿದೆ. ಈಗ ನಿಮ್ಗೊಂದು ಯಾವ್ದಾದ್ರು ಕಾರು ಜೀಪು ತಗೊಳ್ಳೋರು ಏನು ಹೇಳ್ತಾರೆ ಅಂದರೆ, ತೌಸಂಡ್ ಕಿಲೋಮೀಟ್ರಿಗೆ ಒಂದ್ಸಲ ಸರ್ವಿಸ್ ಮಾಡಿಸಿ ಹೇಳ್ತಾರಾ? ಎಂಬತ್ತು ಕಿಲೋಮೀಟ್ರ್ ಮೇಲೆ ಹೋದರೆ ಇಷ್ಟೇ ಮೈಲೇಜು, ನೂರಿಪ್ಪತ್ತು ಹೋದರೆ ಇಷ್ಟೇನೆ, ನಲ್ವತ್ತಕ್ಕೆ ಹೋದರೆ ಇಷ್ಟೇನೆ, ಆಮೇಲೆ ಇದು ನಿಮಗೆ ಟೈರ್ನ ಇಷ್ಟು ಸಾವಿರ ಕಿಲೋಮೀಟ್ರ್ ಆದಮೇಲೆ ಚೇಂಜ್ ಮಾಡಬೇಕು, ನಿಮ್ಮ ಫ್ಲಡ್ಡು ಕಾರ್ಪೆಟ್ರನ್ನ ಇಷ್ಟಕ್ಕೆ ಚೇಂಜ್ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ ಅಲ್ವಾ? ಅದೇ ರೀತಿ ಇದೂ ನಿನ್ನ ಲಿವರ್ಗೆ, ನಿನ್ನ ಜೀರ್ಣಾಂಗ ಕ್ರಿಯೆಗೆ ಇಷ್ಟು ಟನ್ ಆಹಾರವನ್ನು ಜೀರ್ಣ ಮಾಡುವ ಸಾಮರ್ಥ್ಯ ಇದೆ. ನೀನು ಇಷ್ಟು ಸಾರಿ ಇಷ್ಟು ಟನ್ ಉಸಿರನ್ನು ತಗೊಳ್ಬೇಕು ಅಂತ ಮೊದಲೆಲ್ಲ ಫಿಕ್ಸ್ ಆಗಿದೆ. ಅದರ ಜೊತೆಗೆ ಇನ್ನೊಂದು ಏನಾಗಿದೆ ಅಂದರೆ, ಬಹಳ ಅದ್ಭುತವಾದ ಒಂದು ಸಿಸ್ಟಮ್ ಏನಂದರೆ, ನಮ್ಮ ದೇಹದಲ್ಲಿ ನಿಮ್ಮ ದೇಹಕ್ಕೆ ಯಾವುದೇ ಕಾಯಿಲೆ ಬಂದ್ರೂ ವಾಸಿ ಮಾಡ್ಕೊಳ್ಳೋ ಸಾಮರ್ಥ್ಯನೂ ನಮ್ಮ ದೇಹದೊಳಗೆ ಫಿಕ್ಸ್ ಆಗಿ ಕಳಿಸ್ಬಿಟ್ಟಿದ್ದಾರೆ. ಅದಕ್ಕೆ ಬುದ್ಧ ಹೇಳಿದ್ದು, ಭೂಮಿಯ ಮೇಲೆ ಸೂರ್ಯನ ಕೆಳಗೆ ಕಾಯಿಲವನ್ನು ಗುಣಪಡಿಸುವ ಯಾವ ಔಷಧಿನೂ ಇಲ್ಲ, ಯಾವ ಔಷಧಿನೂ ಇಲ್ಲ. ಅಯ್ಯೋ ಏನು ಡಾಕ್ಟ್ರುಗಳು, ಮೆಡಿಕಲ್ ಕಾಲೇಜು ಇವೆಲ್ಲ ಇದೆಯಲ್ಲ, ಏನು ಹೇಳ್ತಾ ಇದ್ದಾರೆ ಇವರು? ಅದೆಲ್ಲ ನಾವು ಮರ್ತಿದ್ದಕ್ಕೆ ಅವ್ರ ಹಿಂದೆ ಹೋಗ್ತಾ ಇರೋದು. ಇದೆಲ್ಲ ಮರ್ತು ಬಿಟ್ಟಿರೋದ್ರಿಂದ ಏನು ಮಾಡ್ತಾ ಇದ್ದೀವಿ ನಾವು? ಯಾರ ಹಿಂದೆ ಹೋಗ್ತಾ ಇದ್ದೀವಿ? ಅವ್ರ ಹಿಂದೆ ಹೋಗ್ತಾ ಇದ್ದೀವಿ. ಅದಕ್ಕೆ ತಕ್ಕಾದಂಥ ಒಂದು ವ್ಯವಸ್ಥೆಯು ನಮ್ಮಲ್ಲಿ ಕ್ರಿಯೇಟ್ ಆಗಿಬಿಟ್ಟಿದೆ. ಏ ಅವರು ಎಫ್ ಆರ್ ಸಿ ಎಸ್ ಮಾಡಿ ಅಮೇರಿಕದಿಂದ ರಿಟೈರ್ಡ್ ಆಗಿ ಬಂದಿರೋ ಡಾಕ್ಟ್ರು, ಸಾರ್ಥಕ ಆಯ್ತು ನಮ್ಮ ಜೀವನ. ಅವ್ರು ನೋಡ್ಬಿಟ್ರೆ ಸಾರ್ಥಕ ಆಯ್ತು ಅಂತ ನಾವು ಖುಷಿ ಪಡ್ತೀವಿ. ಅಯ್ಯೋ ಅಮೇರಿಕದಿಂದ ಬಂದಿರೋ ಡಾಕ್ಟ್ರು ನನ್ನ ಕೈ ನಾಡಿ ಹಿಡಿದು ನನ್ನನ್ನು ಪರೀಕ್ಷೆ ಮಾಡಿದ್ರು ಅಂದರೆ ನಾನು ಧನ್ಯನಾದೆ.
ಆಮೇಲೆ ಅವರು ತುಂಬ ಓದ್ಕೊಂಡಿದ್ದಾರಂತೆ. ಅವರು ಓದ್ಕೊಂಡಿದ್ರು ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ ಅನೇಕ ಅಲೋಪತಿ ಡಾಕ್ಟರ್ಗಳು ಅವ್ರಿಗೂ ಸತ್ಯ ಗೊತ್ತಾಗ್ಬಿಟ್ಟಿದೆ, ಆದರೆ ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಅದು ಬಿಟ್ಟರೆ ಇನ್ನು ಅವ್ರಿಗೆ ಬೇರೆ ವೃತ್ತಿ ಇಲ್ಲ. ಅದಕ್ಕೆ ಒಬ್ಬ ಶ್ರೇಷ್ಠ ವಿಜ್ಞಾನಿ ಒಂದು ಮಾತೇನು ಹೇಳಿದಾನೆ ಅಂದರೆ, ನೀನು ತಿನ್ನುತ್ತಿರುವ ಆಹಾರದಲ್ಲಿ ಅರ್ಧ ಭಾಗ ನಿಲ್ಲಿಸ್ಬಿಟ್ರೆ, ನೀನು ತಿನ್ನುತ್ತಿರುವ ಆಹಾರದಲ್ಲಿ ಅರ್ಧ ಭಾಗ ನಿಲ್ಲಿಸ್ಬಿಟ್ರೆ ಜಗತ್ತಿನಲ್ಲಿರುವ ವೈದ್ಯರೆಲ್ಲರೂ ಉಪವಾಸ ಸತ್ತೋಗ್ತಾರೆ ಅಂತ. ಪಾಪ ಅವ್ರಿಗೆ ಬಿಟ್ಟರೆ ಬೇರೆ ಕೆಲಸ ಇಲ್ಲ. ಅದಕ್ಕೆ ಇದನ್ನೆಲ್ಲ ಅರ್ಥ ಅನೇಕ ಜನ ವೈದ್ಯರು ಇವತ್ತೇನಾಗಿದೆ ಕೃಷಿಯ ಕಡೆಗೆ ಗಮನ ಕೊಡ್ತಾ ಇದ್ದಾರೆ. ನಿಮಗೊಂದು ನಾಲ್ಕೈದು ಎಕ್ಸಾಂಪಲ್ ನಾನು ಕೊಡಬಲ್ಲೆ ಅಷ್ಟೇ, ಜಾಸ್ತಿ ಇದ್ದಾರೆ. ಬಟ್ ಒಂದು ಈ ಪುರುಷೋತ್ತಮ ರಾಜು ಅಂತ ಒಬ್ಬರು ಜಯನಗರ, ಬೆಂಗಳೂರು ಜಯನಗರದವರು. ಅವರು ಓದಿ ಮಾಡಿ ಕಷ್ಟಪಟ್ಟು ಆಸ್ಟ್ರೇಲಿಯಾಕ್ಕೆ ಹೋದರು. ಅಲ್ಲಿ ಹೋಗ್ಬಿಟ್ಟು ಯಾವ್ದ್ಯಾವ್ದೋ ಕೋರ್ಸ್ ಮಾಡಿ ಕ್ಯಾನ್ಸರಲ್ಲಿ ಸ್ಪೆಷಲಿಸ್ಟ್. ಆಸ್ಟ್ರೇಲಿಯಾದಲ್ಲಿ ಪುರುಷೋತ್ತಮ ರಾಜು ಅಂದರೆ ಕ್ಯಾನ್ಸರ್ ಪೇಷಂಟ್ ಹತ್ತು ಜನರಲ್ಲಿ ಅವರೊಬ್ಬರು ಭಾಳ ಫೇಮಸ್. ಅದು ನಮ್ಮ ಕರ್ನಾಟಕದವರು, ಅದು ಬೆಂಗಳೂರಿನವರು, ಖುಷಿ ಅಲ್ವಾ ನಮಗೆಲ್ಲ. ಆಮೇಲೆ ಅವರು ಔಷಧಿ ಕೊಡ್ತಾ ಕೊಡ್ತಾ ಸಂಪಾದನೆ ಮಾಡ್ತಾ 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 ಅವ್ರಿಗೆ ಏನು ಮಾಡ್ತಾರೆ, ಅಪ್ ಟು ಡೇಟ್ ಜನರಲ್ ಏನೇನೋ ಬರ್ತದೆ, ಏನು ಮೆಡಿಸಿನ್ದು ಡೈಲಿ ಅಪ್ ಟು ಡೇಟ್ ಮಾಡ್ತಾ ಇರ್ತಾರೆ. ಏನು ಈ ಮೆಡಿಸಿನ್ಗೆ ಏನು ಹಾಕ್ತೀವಿ, ಇದ್ರದ್ದು ಏನು ಪರಿಣಾಮ, ಇದೇನು ವಸ್ತು, ಇದೇನು ಆರ್ಗ್ಯುಮೆಂಟ್ ಮಾಡ್ತಾ ಇದ್ವಿ, ಇದಕ್ಕೇನು ಪ್ರಯೋಗ ಮಾಡ್ತಾ ಇದ್ವಿ ಅಂತ ನೋಡಿದಾಗ ಅದಕ್ಕೆ ಸೇರಿಸ್ತಾ ಇರೋ ವಸ್ತುಗಳನ್ನು ಸೇರಿಸ್ತಾ ಇರೋದನ್ನೆಲ್ಲ ಓದಿ ಇದ್ರದ್ದು ಪರಿಣಾಮ ಏನಾಗ್ತಂತೇಳಿ ಆ ಯಪ್ಪನಿಗೆ ಭಯ ಆಗಿ, ಏ ನಾನು ಎಂಥ ಪಾಪದ ಕೆಲಸ ಮಾಡ್ತಾ ಇದ್ದೀನಿ, ನಾನು ಜನರಿಗೆ ವಾಸಿ ಮಾಡ್ತಾ ಇದ್ದೀನಾ ಅಲ್ಲ ಕಾಯಿಲೆವನ್ನು ದ್ವಿಗುಣ ಮಾಡ್ತಾ ಇದ್ದೀನಾ, ಎದುರಿಸ್ತಾ ಇದ್ದೀನಾ, ಡಬಲ್ ಆಗ್ತಾ ಇದ್ದೀನಿ ಅಂತೇಳಿ ಜ್ಞಾನೋದಯ ಆಗಿ ಕರ್ನಾಟಕ ವಾಪಸ್ ಓಡ್ಕೊಂಡು ಬಂದು ಕನಕಪುರದ ಹತ್ರ ಏಳು ಎಕರೆ ಜಮೀನು ತಗೊಂಡು ನನ್ನ ಹೆಂಡತಿ ಮಕ್ಳಿಗಾದ್ರೂ ಶುದ್ಧವಾದ ಆಹಾರ ಕೊಡಬೇಕು, ಒಳ್ಳೆಯ ಇದು ಕೊಡಬೇಕು ಅಂತೇಳಿ ಅವರಿಗೆ ಕೃಷಿ ಮಾಡ್ತಾ ಇದ್ದಾರೆ. ಬೇಕಾದ್ರೆ ನಂಬರು ಅವ್ರದ್ದೆಲ್ಲ ನಿಮಗೆ ಎಲ್ಲ ಕೊಡ್ತಾ ಈ ಕಥೆಗಳಲ್ಲ ಇವೆಲ್ಲ, ಇವೆಲ್ಲ ಕೇ ಹೋಗಿ ಕೇಳಿ ನೋಡಿ. ತುಂಬ ಜನ ಅನೇಕ ವೈದ್ಯರು ಅವರು ಪತ್ನಿ ಮಕ್ಕಳಿಗೇನೆ ಮಾತ್ರೆ ಕೊಡೋಕ್ಕೆ ಭಯ ಪಡ್ತಾ ಇದ್ದಾರೆ. ಹೋಗು, ಅದು ಯಾರೋ ಒಬ್ಬ ಡಾಕ್ಟ್ರ್ ಹೇಳ್ತಾರಂತೆ, ನೆಗಡಿ ಆಯಿತಾ ನೋಡು, ನೀನು ಔಷಧಿ ತಗೊಂಡ್ರೆ ಏಳು ದಿನ ಬೇಕು. ಎಷ್ಟು ದಿನ? ಏಳು ದಿನ ಬೇಕು. ಔಷಧಿ ತಗೊಳ್ತಾ ಇದ್ರೆ ಒಂದೇ ವಾರದಲ್ಲಿ ವಾಸಿ ಆಗ್ತದೆ, ಹೋಗು.
ಎರಡು ಒಂದೇ.
ಹಾಗೆ ಅನೇಕ ಆರೋಗ್ಯದ ಸಮಸ್ಯೆಗಳು ನಮಗೆ ಬಂದರೆ ಅದೇ ವಾಸಿ ಆಗೋ ಶಕ್ತಿ ಎಲ್ಲಿದೆ? ಅಲ್ಲಿ ಬಿಲ್ಟಾಗ್ಬಿಟ್ಟಿದೆ. ಅದಕ್ಕೆ ಒಂದೇ ಒಂದು ಔಷಧಿ ಏನಪ್ಪ ಅಂತ ಹೇಳಿದ್ರೆ ಉಪವಾಸ. ಲಂಘನಂ ಪರಮ ಔಷಧಂ.
ಪರಮೌಷಧಂ.
ಶ್ರೇಷ್ಠವಾದ ಔಷಧಿ ಭೂಮಿ ಮೇಲೆ ಇವತ್ತು ಇದ್ರೆ, ಇವತ್ತು ಇದೆ ಔಷಧಿ ಇದೆ. ಇಲ್ಲಿ ನಾವು ಹೇಳೋದು ಯಾವ ಮೆಡಿಕಲ್ ಶಾಪಲ್ಲಿ ಎಲ್ಲೂ ಲ್ಯಾಬಲ್ಲಿ ಸಿಕ್ಕುವಂಥ ಔಷಧಿಗಳನ್ನ ನಾನು ಹೇಳಲ್ಲ. ನಿಮ್ಮ ಒಳಗಡೆ ನಿಮ್ಮ ಕೈಲಿ ನಿಮ್ಮ ಮನೇಲಿ ಅಡುಗೆ ಮನೇಲಿ ಸಿಕ್ಕದನ್ನೇ ನಾನು ಹೇಳೋದು. ಏ ಹೋಗಿ ಆ ಡಾಕ್ಟರ್ ಹತ್ರ ಹೋಗಿ ಇಲ್ಲಿ ಹೋಗಿ ಅದು ಮಾಡ್ಕೊಳ್ಳಿ ಅಂತಲ್ಲ. ಡಾಕ್ಟ್ರು ಬೇಕು, ಬೇಡ ಅಂತಿಲ್ಲ. ಯಾವಾಗ ಅಕಸ್ಮಾತ್ ಯಾರೋ ಮೇಲೆ ಏನೋ ಕೆಲಸ ಮಾಡ್ತಿದ್ದ, ಬಿದ್ದೋಗ್ಬಿಟ್ಟ, ಗಾಡೀಲಿ ಆಕ್ಸಿಡೆಂಟ್ ಆಯಿತು ಅಥವಾ ಏನೋ ಒಂದು ದೊಡ್ಡ ಏನೋ ಬಂತು ಅಂದಾಗ ಡಾಕ್ಟ್ರು ಬೇಕು, ಇಲ್ಲ ಅಂತೇನಿಲ್ಲ. ಬಟ್ ಎಲ್ಲದಕ್ಕೂ ನಾವು ಪಾಪ ಅವ್ರನ್ನ ಅಷ್ಟೆಲ್ಲ ಓದಿ ಅವ್ರು ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಅವ್ರ ಹತ್ರ ಹೋಗಿ ನೆಗಡಿ, ಕೆಮ್ಮು, ಜ್ವರ, ಗ್ಯಾಸ್ಟ್ರಿಕ್ಕು, ನನಗೆ ಶುಗರು, ನನಗೆ ಅಲ್ಸರ್ ಅಂತ ಹೋಗಿ ನಿಂತ್ಕೊಳ್ತೀರಲ್ಲ. ಪಾಪ ಯಪ್ಪನಿಗೇನು ಬೇರೆ ಕೆಲಸ ಇಲ್ವ, ಮಾಡಬಾರ್ದು ಅವರು? ಏನು ಕ್ಯೂ ನಿಂತ್ಕೊಳ್ತೀರಲ್ಲ ಹೋಗಿ.
ಅದಿರಲಿ ಅದೊಂದು ಕಡೆ. ಇದಕ್ಕೆಲ್ಲ ನಾವು ಮಾಡಬೇಕಾಗಿರೋದು ಮೊದಲನೆಯ ಅನೇಕ ಸರಳವಾದ ವಿಧಾನಗಳಿವೆ, ಭಾಳ ಸರಳವಾದ ವಿಧಾನಗಳಿವೆ. ಅವುಗಳೆಲ್ಲವನ್ನು ನಿಮಗೆ ಹಂತ ಹಂತವಾಗಿ ಒಂದು ದಿನದಲ್ಲಿ ನಾವು ಎಷ್ಟಾಗ್ತದೆ ಅಷ್ಟು ಹೇಳ್ಕೊಳಕ್ಕೆ ನಾವು ನಿಮಗೆ ಪ್ರಯತ್ನ ಪಡ್ತೇವೆ. ಇದೆಲ್ಲ ನಮ್ಮ ಯಾವುದು ನಾವು ನಮ್ಮ ಅಭ್ಯಾಸಿಗಳ ಮೇಲೆ ಪ್ರಯೋಗ ಮಾಡಿ ರಿಸಲ್ಟ್ ತೆಗೆದು ನಾನು ನಿಮ್ಮನ್ನು ಎಲ್ಲರನ್ನ ನಾವು ಮುನ್ನೂರು ವರ್ಷ ಮುಂದಕ್ಕೆ ಹೋಗುವ, ಆರುನೂರು ವರ್ಷ ಮುಂದಕ್ಕೆ ಹೋಗುವ, ಬನ್ನಿ, ಆಮೇಲೆ ಇಂಗ್ಲೆಂಡ್ ಅವ್ರು ಎಲ್ಲಿದ್ದಾರೆ, ಅವ್ರದ್ದು ಡಾಲರ್ ಏನಾಗ್ಬಿಟ್ಟಿದೆ, ನಮ್ದು ಏನಾಗ್ಬಿಟ್ಟಿದೆ ಅಂತೆಲ್ಲ ಹೇಳಕ್ ಬರ್ತಾ ಇಲ್ಲ. ನಾನೆಲ್ಲ ನಿಮ್ಮನ್ನು ಸ್ವಲ್ಪ ಹಿಂದಕ್ಕೆ ಬನ್ನಿ, ಎಷ್ಟು ವರ್ಷದ ಹಿಂದೆ ಬನ್ನಿ, ಒಂದು ಐವತ್ತು ಅರವತ್ತು ವರ್ಷ ಹಿಂದಕ್ಕೆ ಬನ್ನಿ ಅಂತ ನಾನು ಹಿಂದಕ್ಕೆ ಎಳೆಯೋನು, ಮುಂದಕ್ಕೆ ಬಿಡೋನಲ್ಲ ನಿಮ್ಮನ್ನು. ಹಿಂದಕ್ಕೆ ಬನ್ನಿ. ನೀವು ಹಿಂದಕ್ಕೆ ಬಂದರೆ ಅನೇಕ ರೀತಿಯ ನಿಮಗೆ ಲಾಭಗಳಿವೆ. ನಮ್ಮ ಪೂರ್ವಿಕರಿಗೆ ನಮ್ಮ ಇವ್ರು ಹೇಳ್ತೀವಿ ನಾವು, ಅವ್ರು ಏನಯ್ಯ ಹೆಬ್ಬೇಟ್ ನನ್ನ ಮಕ್ಕಳು, ಅವ್ರಿಗೆ ಏನು ವಿದ್ಯಾನೂ ಇರಲಿಲ್ಲ, ಏನೂ ಇರಲಿಲ್ಲ, ಇಲ್ಲೇ ಇದ್ದರು. ಅವ್ರ ಹತ್ರ ದುಡ್ಡಿರಲಿಲ್ಲ, ಆರೋಗ್ಯ ಇತ್ತು. ದುಡ್ಡಿರಲಿಲ್ಲ ಅಷ್ಟೇ ಅವ್ರ ಹತ್ರ, ಸಂಪತ್ತಿರಲಿಲ್ಲ, ಆರೋಗ್ಯ ಇತ್ತು. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಹಲ್ಲು ಡಾಕ್ಟ್ರ್ ಇದ್ರೇ ದೊಡ್ಡ ವಿಷಯ. ಅವಾಗ ಯಾರೋ ಒಬ್ರು ಡಾಕ್ಟ್ರ್ ಇದ್ದಾರೆ, ಎಲ್ಲರೂ ತಗೋಬಾರ್ದು, ಗೊತ್ತಾಗ್ತದೆ ನಿಮಗೆ. ಅರವತ್ತು ಎಪ್ಪತ್ತರ ಮಾಡಲ್ ಯಾರಾದ್ರು ಇದ್ದರೆ, ಯಾವ್ದಾದ್ರು ಸರ್ಕಾರಿ ಆಸ್ಪತ್ರೆಗಳಿದ್ದರೆ ಮೊದಲೆಲ್ಲ ಅಲ್ಲಿ ಮೂರು ಕ್ಯಾನ್ ಇಟ್ಬಿಡೋರು, ಮೂರು ಕ್ಯಾನು, ಮೂರು ಬಾಟ್ಲು ಬಾಟ್ಲು, ಒಂದು ನೀಲಿ, ಒಂದು ಜಿ ಬಿಳಿದು, ಇನ್ನೊಂದು ಹಸಿರು ಕಲರ್ ಇಟ್ಬಿಡೋರು.
ನೋಡಿದ್ದೀರಾ?
ಹಾಂ, ನಾವು ಯಾರೋ ಒಬ್ಬರು ಹುಷಾರಿಲ್ಲದೆ ಇದ್ದಾಗ ನಾವು ಹೋಗುವಾಗ ಒಂದು ಬಾಟ್ಲು ತಗೊಂಡು ಹೋಗ್ಬೇಕು. ಅದು ಯಾವಾಗ ಅಂದರೆ ಕೋಡಾಯಿಸ್ ಕಂಪ್ನಿದು ಒಂದು ಬಾಟ್ಲು ಹಪ್ದಿರ್ ಕುಡ್ದಿದ್ದು ಉಳ್ದಿದ್ದು ಬಾಟ್ಲನ್ನ ಇಟ್ಕೊಂಡು ಕಂತಲ್ಲಿ ಸಿಕ್ಕೊಂಡು ಅದಕ್ಕೊಂದು ದಿಮ್ಮಿ ಕಾಕು ಒಂಥರ, ಅದು ಮುಚ್ಚಳ ಅಲ್ಲ, ಅದು ದಿಮ್ಮಿ ಹಾಕ್ಕೊಂಡು ಈ ಹೋಗುವಾಗ ಇಟ್ಕೊಂಡು ಹೋಗ್ಬಿಡ್ಬೇಕು. ಅವನು ಅಲ್ಲಿ ನೋಡ್ಬಿಟ್ಟು ಅದೇನು ಮಾಡ್ತಾನೆ, ಕಲರ್ ಕಲರ್, ಯಾಕೆಂದರೆ ಎಲ್ಲ ಒಂದೇ, ಬಟ್ ಏನಪ್ಪ ಅಂದರೆ ಕಲರ್ ಅವ್ರಿಗೆ ಇದು ಬೆಳಿಗ್ಗೆಗೆ ಬಿಳಿದು, ಮಧ್ಯಾಹ್ನಕ್ಕೆ ಹಸಿರು, ರಾತ್ರಿ ಕೆಂಪು ತಕೊಂಡ್ರೆ ಅವನಿಗೆ ಆಗ ನೆನಪಿರಲಿ ಅಂದ್ಬಿಟ್ಟು, ಅಂದರೆ ಅಷ್ಟೂ ನಮಗೆ ಅದನ್ನು ಅವರು ವಿವರಿಸಿ ಕೊಡ್ತಾಯಿದ್ರು. ಅದು ತಗೊಂಡು ಬಂದು ಕುಡಿದ್ರೆ ನಮಗೆಲ್ಲ ಖುಷಿ ಆಗ್ತದೆ. ಸಣ್ಣದೊಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನಮ್ಮ ಇಲ್ಲಿ ಸುತ್ತಮುತ್ತ ಅನೇಕ ಟ್ರೈಬ್ಸ್ ಇದ್ದಾರೆ. ಅವರಿಗೆ ಅನಾರೋಗ್ಯ ಆದಾಗ ಅವ್ರು ಮಾಡುವಂಥ ಕೆಲವು ನಿಯಮಗಳು ಸರಳ ಹೇಳ್ತೀನಿ ಕೇಳಿ. ಅವ್ರಿಗೆ ಏನಾಗ್ತಂದರೆ ಮಾನಸಿಕವಾಗಿ ಒಂದು ಹದಿನೈದು ದಿನಕ್ಕೆ ಒಂದು ಸಲ ಜ್ವರ ಬರ್ತದೆ ಅವ್ರಿಗೆ. ಏನು ಜ್ವರ ಬರ್ತದೆ? ಅವ್ರಿಗೆ ಹುಣಸೂರಿಗೆ ಹೋಗಬೇಕು, ಪಿಕ್ಚರ್ ನೋಡಬೇಕು, ಆಮೇಲೆ ಅಲ್ಲಿ ನೋಡಿಕೊಂಡು ಒಂದು ಚಪಾತಿ ಗಿಪಾತಿ ತಿಂದ್ಕೊಂಡು ಬಂದರೆ ಅವ್ರಿಗೆ ಕಾಯಿಲೆ ಅವ್ರಿಗೆ ವಾಸಿ ಆಗ್ತದೆ. ನೋಡಿ, ನಮ್ಮಲ್ಲಿ ಹುಷಾರಿಲ್ಲ ಅಂತ ಹೇಳಿ ಎರಡು ರೂಪಾಯಿ ಮೂರು ರೂಪಾಯಿ ತಗೊಂಡು ಹೋಗ್ತಾನೆ. ಆವಾಗ ಹೇಳ್ತಾರೆ, ನಾನು ಈಗಲ್ಲ, ಇಲ್ಲಿ ನಮ್ಮ ಸೇತುವೆ ಹತ್ರ, ಹುಣಸೂರು ಸೇತುವೆ ಹತ್ರ ಒಬ್ಬರು ಭಾಳ ಭಾಳ ಒಂದು ಒಳ್ಳೆ ಡಾಕ್ಟ್ರ್ ಇದ್ದಾರೆ. ಅವ್ರ ಹತ್ರ ಹೋಗ್ಬಿಟ್ಟು ನಾಲ್ಕು ಆಣಿ ಅಷ್ಟೇ, ಜಾಸ್ತಿ ಇಲ್ಲ, ನಾಲ್ಕು ಆಣಿ ಕೊಟ್ಬಿಟ್ಟು ಒಂದು ಇಂಜೆಕ್ಷನ್ ನಮ್ಮ ಹತ್ರ ಇಸ್ಕೊಂಡು ಹೋಗೋದು ಒಂದು ಎರಡು ರೂಪಾಯಿ. ನಾಲ್ಕು ಆಣಿ ಇಂಜೆಕ್ಷನ್ ತಗೊಂಡು ಮಾತ್ರೆಯನ್ನು ತಗೊಂಡು ಅಲ್ಲೇ ಒಂದು ಹೋಟ್ಲಲ್ಲಿ ಎರಡು ಚಪಾತಿ ತಿಂದ್ಬಿಟ್ಟು, ಆಮೇಲೆ ಎಲ್ಲಿ ಎಸ್ ಡಿ ವಿ ಎಸ್ ಅಂತ ಒಂದು ಚಿತ್ರಮಂದಿರ ಇದೆ, ಅಲ್ಲೊಂದು ಕನ್ನಡ ಪಿಕ್ಚರ್ ನಲ್ವತ್ತು ಪೈಸೆ ಕೊಟ್ಬಿಟ್ಟು ನಲ್ವತ್ತು ಪೈಸೆ ಕೊಟ್ಟು ಒಂದು ಚಿತ್ರ ನೋಡಿಕೊಂಡು ಹನ್ನೊಂದು ಕಿಲೋಮೀಟ್ರ್ ಇವ್ನು ನಡ್ಕೊಂಡು ಹೋಗಿ ಪುನಃ ಅದನ್ನೆಲ್ಲ ತಿಂದು ಪಿಕ್ಚರ್ ಮುಗಿಸ್ಕೊಂಡು ಹನ್ನೊಂದು ಕಿಲೋಮೀಟ್ರ್ ನಡ್ಕೊಂಡು ಬರೋವರೆಗೆ ಅವ್ನ ಜ್ವರ ಎಲ್ಲ ಹೋಯ್ತು.
ನಮ್ಮಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ ಆಂಬುಲೆನ್ಸ್ ಎಷ್ಟು ಬೇಕು? ಕಂಬ ಕಂಬದಲ್ಲೂ ಆಂಬುಲೆನ್ಸ್ ಬರ್ತಾರೆ, ಫ್ರೀ ಆಂಬುಲೆನ್ಸ್ ಫ್ರೀ ಆಂಬುಲೆನ್ಸ್ ಅಂತೇಳಿ. ಹೀಗೆ ಆ ಕಾಯಿಲೆಗಳನ್ನು ನಾವೇ ನಾವೇ ವೈಯಕ್ತಿಕವಾಗಿ ಸರಿ ಮಾಡ್ಕೋಬೋದು. ಅದಕ್ಕೆ ಸರಳವಾದ ವಿಧಾನಗಳನ್ನು ನಿಮ್ಗೆ ನೋಡಿ, ನಾವೆಲ್ಲರೂ ಪ್ರತಿನಿತ್ಯ ನಾವು ಊಟ ಮಾಡ್ತೇವೆ, ಎಲ್ಲರೂ ಊಟ ಮಾಡ್ತೇವೆ ಅಲ್ವಾ? ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ ಅಂತ. ನಮಗೆ ನಮ್ಮಲ್ಲಿ ಒಂದು ಸಣ್ಣ ಸಣ್ಣ ವ್ಯತ್ಯಾಸಗಳಿದೆ, ಅದನ್ನು ನಾವು ಸರಿ ಮಾಡ್ಕೊಳ್ಳೋ ಫಸ್ಟು. ನಮಗೆಲ್ಲ ಏನೋ ಒಂದು ನಂಬಿಕೆ ಏನಪ್ಪ ಅಂದರೆ, ನಮಗೆ ಊಟ ಮಾಡೋದ್ರಿಂದ ಶಕ್ತಿ ಬರ್ತದೆ ಅಲ್ವಾ? ನಮಗೆಲ್ಲ ಒಂದು ನಂಬಿಕೆ ಇದೆ ಅಲ್ವಾ? ಸುಸ್ತಾಯಿತು ಸಂಕಟ, ಏ ಹೋಗಪ್ಪ ಊಟ ಮಾಡ್ಕೊಂಡು ಬಾ, ನೀನು ಸುಸ್ತಾಗಿದೆ, ಊಟ ಮಾಡಬೇಕು, ನಮಗೆ ಊಟ ಮಾಡದೇ ಇದ್ರೆ ಆಗ ಸರಿ ಆಗೋದಿಲ್ಲ. ನೋಡಿ, ನಾವು ಯಾವುದೇ ಥರದ ಊಟ ಮಾಡಲಿ, ನೀವು ಎಲ್ಲೇ ಹೋಗಿ ಊಟ ಮಾಡಿ, ನಿಮಗೆ ಆಹಾರದಿಂದ ಬರೋದು ಶಕ್ತಿ ಟೆನ್ ಪರ್ಸೆಂಟು, ಹತ್ತೇ ಪರ್ಸೆಂಟು, ಹತ್ತು ಪರ್ಸೆಂಟೇ ಬರೋದು ಆಹಾರದಲ್ಲಿ ಶಕ್ತಿ. ನೀವು ಊಟ ಅಂದರೆ ನಮ್ಮಲ್ಲಿ ಕೆಲವರಿಗೆಲ್ಲ ಏನಪ್ಪ ಅಂದರೆ ಬೆಟ್ಟದಷ್ಟು ಅನ್ನ ಹಾಕೊಳ್ಬೇಕು, ನದಿಯಷ್ಟು ಸಾರು ಹಾಕೊಂಡು ಊಟ ಮಾಡಿದ್ರೆ ಅದು ಊಟ. ಇಲ್ಲದಿದ್ದರೆ ತಲೆಯಷ್ಟು ದಪ್ಪ ಒಂದು ಮುದ್ದೆ, ಒಂದಿಷ್ಟು ಅಲ್ಲೊಂದಿಷ್ಟು ಕಾಳು, ಆಮೇಲೆ ಒಂದು ಸ್ವಲ್ಪ ಖಾರ ಇಟ್ಕೊಂಡು ಇಟ್ಕೊಂಡು ಅಲ್ಲಿ ಸಂಜಿಗೆ ಬಂಡಿ ಇಟ್ಕೊಂಡು ತಿಂದರೆ ನಮ್ಮದು ಊಟ ಆಯಿತು ಅಂತ. ಯಾವ ಊಟ ತಿಂದ್ರೂ ನಿಮಗೆ ಆಹಾರದಿಂದ ಬರೋದು ಶಕ್ತಿ ಟೆನ್ ಪರ್ಸೆಂಟ್ ಮಾತ್ರ. ಇದನ್ನು ತಿಳ್ಕೊಳ್ಬೇಕು ಫಸ್ಟು, ಇದನ್ನು ತಿಳ್ಕೊಂಡು ನಾವು ಹೋಗುವ. ಕೃಷಿ ಬಿಡಿ, ಕೃಷಿ ಭಾಳ ಈಸಿ. ಅದೇ ಹೇಳ್ತಾರೆ ಎಡ್ಡನ ಆರಂಭ ಗೊಬ್ಬರದಲ್ಲಿ ಅಂತ. ಏನೂ ಗೊತ್ತಿಲ್ಲ ಅವನಿಗೆ, ಅವಿದ್ಯಾವಂತ, ಅನ್ಎಜುಕೇಟೆಡ್, ಅವ್ನಿಗೆ ಏನೂ ಗೊತ್ತಿಲ್ಲ, ಅವನ ಕೈಲಿ ಏನೂ ಮಾಡೋಕ್ಕಾಗಲ್ಲ, ಪ್ರಪಂಚದಲ್ಲಿ ಅವ್ನಿಗೆ ಯಾವ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೂ ಅವ್ನು ಮಾಡಬೇಕಾಗಿ ಮಾಡೋಕ್ಕೆ ಆಗುವಂಥ ಒಂದೇ ಒಂದು ಕೆಲಸ ಯಾವುದು?
ತಗೊಳ್ಳಿ, ಕೂತ್
ಕೃಷಿ. ಅದು ಸಿಂಪಲ್. ಅದೇ ಇವತ್ತು ನಾವು ಏನೇನೋ ದ್ವಂದ್ವ ಮಾಡ್ಕೊಂಡು ಒಂದು ಸರ್ಕಸ್ ಮಾಡ್ತಾ ಇದ್ದೀವಿ.
ತಗೊಳ್ಳಿ ತಗೊಳ್ಳಿ
ಸರ್ಕಸ್ ಮಾಡ್ತಾ ಇರೋದು ಅದು ಬೇರೆ ಬೇರೆ ಕಾರಣಗಳು. ಕೃಷಿ ಭಾಳ ಸುಲಭ, ಅದೊಂದು ಪಕ್ಕದಲ್ಲಿ ಇರಲಿ. ಅದು ನಿಮಗೆ ಆಹಾರದಿಂದ ಬರೋದು ಎನರ್ಜಿ ಟೆನ್ ಪರ್ಸೆಂಟ್. ಅದೇ ನೀವು ದೀರ್ಘವಾಗಿ ಒಂದು ಉಸಿರು ತಗೊಂಡ್ರೆ ಆ ಉಸಿರಿನ ಮೂಲಕ ಬರೋದು ನಿಮಗೆ ಶಕ್ತಿ ಟ್ವೆಂಟಿ ಪರ್ಸೆಂಟ್. ಆಹಾರದಕ್ಕಿಂತ ಎಷ್ಟು ಶಕ್ತಿ ಜಾಸ್ತಿ ನೋಡಿ. ಇದು ದುಡ್ಡು ಕೊಡಬೇಕು, ಅದು ದುಡ್ಡು ಕೊಡಂಗಿಲ್ಲ. ಫುಲ್ಲು ಉಸಿರು ತಗೊಳ್ಳೋಕೆ ಏನಾದ್ರು ಜಿ ಎಸ್ ಟಿ ಇದೆಯಾ? ಇದೆಯಾ? ಇಲ್ಲ. ಉಸಿರಿನಲ್ಲಿ ಇಪ್ಪತ್ತು ಪರ್ಸೆಂಟ್, ಇನ್ನು ಉಳಿದಿದ್ದು ಎಪ್ಪತ್ತು ಪರ್ಸೆಂಟು ಔಟ್ಸೈಡಿಂದ, ಹೊರಗಡೆಯಿಂದ ಬರ್ತಾ ಇದೆ. ಸೂರ್ಯನಿಂದ, ಕಲರ್ ಕಲರ್ ಹೂವು ನೋಡೋದ್ರಿಂದ, ಯಾರೋ ಒಂದು ಒಳ್ಳೆ ಮಾತಾಡೋದ್ರಿಂದ, ಒಂದು ಬುಕ್ ಓದೋದ್ರಿಂದ, ಅಥವಾ ನಮ್ಮ ಜೀವನದಲ್ಲಿ ಆಗುವಂಥ ಒಂದು ಹಳೆಯ ಒಂದು ಸುಂದರವಾದ ಘಟನೆಯನ್ನು ನೆಲ್ಕೊಳ್ಳೋದ್ರಿಂದ ಏನಾಗ್ತದೆ, ನಮಗೆ ಎನರ್ಜಿ ಫ್ಲೋ ಆಗ್ತದೆ.
ಸರ್, ಬನ್ನಿ.
ಇನ್ನು ಬೇರೆ ಬೇರೆ ಮಾರ್ಗದಿಂದೆಲ್ಲ ಬಂದು ಒಂದು ಎಪ್ಪತ್ತು ಪರ್ಸೆಂಟ್ ಎನರ್ಜಿ ನಮಗೆ ಬರುತ್ತೆ. ಹೇಗೆ ಬರುತ್ತೆ ಎಪ್ಪತ್ತು ಪರ್ಸೆಂಟ್ ಹೊರಗಡೆಯಿಂದ ಎನರ್ಜಿ? ಸಣ್ಣ ಒಂದು ಎಕ್ಸಾಂಪಲ್, ಯಾವುದೋ ಒಂದು ಕಾರ್ ತಗೊಂಬಿಟ್ರಿ, ಯಾವುದೋ ಒಂದು ಕಾರಣದಿಂದ ನಿಮ್ಗೊಂದು ಪೇಮೆಂಟ್ ಆಗಿಲ್ವೋ ಅಥವಾ ಯಾರೋ ಒಬ್ರು ಕೊಡೋದೇನು ಲೇಟ್ ಆಯಿತೋ ಏನೋ ಗೊತ್ತಿಲ್ಲ, ನಾಳೆಗೆ last date E M I ಕಟ್ಟಬೇಕು, ಕಟ್ಟದೇ ಇದ್ದರೆ ಅವ್ನು ಬಂದು ಏನು ಮಾಡ್ತಾನೆ, ಗಾಡಿನ ತಗೊಂಡು ಹೋಗ್ತಾನೆ. ಏನೋ ಒಂದು ಸ್ವಲ್ಪ ಟೆನ್ಷನ್ ಕೂತಿರ್ತಾನೆ, ಭಾಳ ಕ್ಲೋಸ್ ಫ್ರೆಂಡ್ ಬರ್ತಾನೆ, ಏನೇ ಯಾಕೋ ಮುಖ ಒಂಥರ ಇದೆಯಲ್ಲ, ಏನೋ ಇಲ್ಲ ನಿನ್ ಮೊದಲ ಥರ ಇಲ್ಲ, ಇವತ್ತೇನೋ ಮುಖ ಚೇಂಜ್ ಆಗಿದೆ, ನಿಂಗೆ ಗೊತ್ತಾಗ್ತಲ್ವ ಮುಖ ಯಾರ್ದು ಗೊತ್ತಾಗ್ತಲ್ವ, ಗೊತ್ತಾಗುತ್ತೆ, ಯಾಕೋ ಒಂಥರ ಇದೆಯಲ್ಲ ನಿಮ್ಮ ಮುಖ ಅಂದಾಗ ಏನು ಹೇಳು, ನಿನಗೆ ಬಿಟ್ಟು ಇನ್ನು ಯಾರಿಗೆ ಹೇಳೋಕ್ಕಾಗ್ತದೆ? ನಾಳೆ ಗಾಡಿದು ಇ ಎಮ್ ಐ ಕಟ್ಟಬೇಕಪ್ಪ, ಅದು ಯಾವುದೋ ಚೆಕ್ ಬಂತು, ಅದು ಸರಿ ಆಗಲಿಲ್ಲ, ಇನ್ನು ಪೇಮೆಂಟು ಬಂದಿಲ್ಲ, ಅದು ಬಂದಿಲ್ಲ, ಇಲ್ಲದ್ರೆ ಆಗೋಲ್ಲ. ಯಾಕೆ ನಾವಿಲ್ವೇನೆ, ನಾನು ಕೊಡ್ತೀನಿ. ಕೊ ಹೇಳಿದ ತಕ್ಷಣ ಏನಾಯಿತು, ಮುಖ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ. ಏನು ದುಡ್ಡು ಕೊಟ್ಟನ ಅವನು? ಇನ್ನೂ ಕೊಟ್ಟೇ ಇಲ್ಲ. ಹೇಳಿದ ತಕ್ಷಣ ಏನಾಯಿತು, ಎಲ್ಲಿಂದ ಬಂತು ಎನರ್ಜಿ? ಮಾತು.
ಹೊರಟೋಯ್ತು.
ಡಾಕ್ಟ್ರು, ಒಳ್ಳೆ ಡಾಕ್ಟ್ರುಗಳು ಏನು ಮಾಡ್ತಾರೆ ಅಂತಂದರೆ, ಬಹುಶಃ ಒಳ್ಳೆ ಡಾಕ್ಟ್ರುಗಳು ಯಾರು ಜಾಸ್ತಿ ಮಾತ್ರೆ ಟೆಸ್ಟಿಂಗ್ ಹೇಳೋದೇ ಇಲ್ಲ. ಅವನು ಇದಕ್ಕೆ ಬಂದ್ಬಿಟ್ಟ ನೀನು ಇಲ್ಲಿ ಆಸ್ಪತ್ರೆಗೆ ಏನಂತ ಬಂದಿದೆ?
ಎಲ್ಲ ಸಾಲಿ ರೆಕಾರ್ಡ್ ಮಾಡ್ಕೋಬೋದು.
ಏನು ಇಲ್ಲ ಇದು, ಇದರಲ್ಲಿ ಏನೂ ಇಲ್ಲ. ಆಯಿತು ತಗೋ, ನೀನು ಬಂದಿರೋದು ಕೊಡ್ತಾ ಇದ್ದೀನಿ, ತಗೊಂಡು ಹೋಗಿ ಕುಡ್ಬಿಟ್ಟು ಊಟ ಮಾಡಿ ಮಲ್ಕೊ ಹೋಗು. ಬಂದ್ಬಿಡ್ತಾನೆ ಆರಾಮಾಗಿ. ಏ ಡಾಕ್ಟ್ರೇ ಏನೂ ಇಲ್ಲ ಅಂದ್ಬಿಟ್ರು. ಅದೇ ಏನಾದ್ರು ಕೂರಿಸ್ಕೊಂಡು ಅಪ್ಪ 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 ಎಷ್ಟು ದಿನ ಆಯಿತು, ಬಚಾವಾದೆ ನೀನು ಇವತ್ತು ಬಂದು. ಒಂದು ಅರ್ಧ ಗಂಟೆ ವ್ಯತ್ಯಾಸ ಆಗಿದ್ರೆ ಅದು ಏನಾಗಿರೋದೋ ಗೊತ್ತಿಲ್ಲ, ಅಲ್ಲೇ ಬಿದ್ದೋಗ್ಬಿಡ್ತಿದ್ರೆ ನೀನು. ಹೌದಾ ಡಾಕ್ಟ್ರೇ? ಆಯ್ತು, ಅವನು ಅಲ್ಲೇ ಅರ್ಧ ಅವನ ಮುಕ್ಕಾಲು ಅಲ್ಲೇ ಅವನು ಮುಗಿಸಿ ಮುಗಿಸ್ಬಿಡ್ತಾರೆ. ಅಯ್ಯೋ ಅಯ್ಯೋ ಅಯ್ಯೋ. ಅದನ್ನು ಶ್ರೀಮತಿಯವ್ರು ಬಂದ್ಬಿಟ್ರು ಅಂತ ಇವನು ಕೂರಿಸ್ಬಿಟ್ಟು ಹಿಂದ್ಗಡೆ ಹೋಗಿ ಅವನಿಗೆ, ತಾಯಿ ಗಟ್ಟಿ ಐತೆ ಕಣಮ್ಮ, ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೋ ದಮಾಗ್ ಅಂದ್ಬಿಡೋರು, ಏನೋ ಪುಣ್ಯ, ನೀನು ಯಾವ ಜನ್ಮದಲ್ಲಿ ದೇವ್ರು ಎಷ್ಟು ದೇವ್ರು ಪೂಜೆ ಮಾಡಿದ್ದೋ, ನಿನ್ನ ತಾಯಿ ಗಟ್ಟಿ ಐತೆ, ನೀನೇನು ಚಿಂತೆ ಮಾಡೋಣ ಅಂತ ಅಲ್ಲಿ ಕೂರಿಸ್ಬಿಡ್ತಾರೆ. ಅವನು ತಗೋ ಇಲ್ಲಿ ಇವನಿಗೆ ಇನ್ನು ಇವ್ರಿಗೆಲ್ಲ ಇನ್ನು ತಂದು ಬಿಲ್ ಕಟ್ ಕೌಂಟ್ರಿಗೆಲ್ಲ ಕೆಲಸ ಅವ್ರಿಗೆ ಇನ್ನೆಲ್ಲೂ ಇಲ್ಲ, ಅವ್ನು ನೋಡಂಗಿಲ್ಲ ಅವನ್ನ. ಆಯಿತಾ, ಇದೆಲ್ಲ ಬಿಟ್ಬಿಡಿ, ಅವನ್ನ ನಾವು ಸರಿ ಆರಾಮಾಗಿ ಖುಷಿಯಾಗಿರ್ತಾನೆ ಅವನು. ಅದಕ್ಕೆ ನನ್ನ ಸ್ನೇಹಿತ ಇದ್ದಾನೆ, ಕ್ಲೋಸ್ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ಹೇಳ್ತಾನೆ, ನೀವು ಯಾರಾದರೂ ದಯಮಾಡಿ ಈಗೆಲ್ಲ ಬಿಡಿ, ಹಾಸ್ಪಿಟ್ಲ್ಗಳ ಕತೆ ಹೇಳೋದೇ ಬೇಡ, ಹೇಳೋಕೆ ಹೋದರೆ ಬರೀ ಅದನ್ನೇ ಹೇಳ್ಬೇಕಾಗ್ತದೆ, ಬಿಟ್ಬಿಡಿ ಅವ್ರನ್ನ, ಅವ್ರ ಬಗ್ಗೆ ಏನು ಜಾಸ್ತಿ ಮಾತಾಡೋದೇ ಬೇಡ. ಸಂದರ್ಭ ಬಂದಾಗ ಒಂದೆರಡು ಹೇಳೋಣ ಅಷ್ಟೇ. ನಮ್ಮ ಮಂಜುನಾಥ್ ಅವ್ರು ಹೇಳ್ತಾರೆ, ಈಗ ಎಂ ಪಿ ಆಗಿದಾರಲ್ಲ ಅವ್ರು ಹೇಳ್ತಾರೆ, ಮೊದಲು ಟ್ರೀಟ್ಮೆಂಟ್, ಆಮೇಲೆ ಸೆಟ್ಲ್ಮೆಂಟ್. ಟ್ರೀಟ್ಮೆಂಟ್ ಕೊಟ್ಬಿಡಿ ಫಸ್ಟು, ಆಮೇಲೆ ಸೆಟ್ಲ್ಮೆಂಟ್ ಮಾಡಿ. ಈಗಿನ ಆಸ್ಪತ್ರೆ ಆಗಲ್ಲ, ಫಸ್ಟು ಸೆಟ್ಲ್ಮೆಂಟು, ದುಡ್ಡು ಕಟ್ಬಿಡು, ಆಮೇಲೆ ಅವನ್ನ ಮುಟ್ತೀನಿ. ಇದಕ್ಕೆ ಕಾರಣನೂ ಬೇರೆ ಬೇರೆ ಇದೆ, ನಾನು ಈಗೇನು ಹೇಳೋದು, ಅದಕ್ಕೆ ಕಾರಣ ತುಂಬ ಇದೆ, ತುಂಬ ಇದೆ. ಯಾಕೆಂತಂದರೆ ಒಬ್ಬ ಇವತ್ತು ಸಾಮಾನ್ಯದವನು ಯಾರು ವೈದ್ಯರಾಗಿ ಬರೋಕ್ಕಾಗಲ್ಲ, ಅವನು ಮೂರು ನಾಲ್ಕು ಕೋಟಿ ಖರ್ಚು ಮಾಡಲೇಬೇಕು. ಆ ಮೂರು ನಾಲ್ಕು ಕೋಟಿ ನಾವು ಎಲ್ಲಿಂದ ತೆಗಿಬೇಕು? ನೀನೇ ಬಂಡವಾಳ ಅವನಿಗೆ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಅವ್ರ ಅಪ್ಪ ಪ್ಲ್ಯಾನ್ ಮಾಡಿರ್ತಾನೆ, ನೋಡಪ್ಪ ನೀನು ಇಷ್ಟು ಮಾಡಿ ಖರ್ಚು ಮಾಡಿದ್ದೀನಿ, ನಿನಗೊಂದು ನರ್ಸಿಂಗ್ ಹೋಮ್ ಮಾಡ್ಕೊಡ್ತಾ ಇದ್ದೀನಿ, ಅಲ್ಲಿ ನೀನು ಒಂದು ಲ್ಯಾಬ್ ಮಾಡ್ಕೊಡ್ತೀನಿ, ನೀನು ಮಾಡು, ನೀನು ಮಾಡಬೇಕು ಅಷ್ಟು. ವ್ಯಾಪಾರ ಆಗ್ಬಿಟ್ಟಿದೆ ಇದೆಲ್ಲ, ಅದೇನು ಮಾಡೋಕ್ಕಾಗಲ್ಲ. ಎಲ್ಲವೂ ಇವತ್ತು ಏನಾಗಿದೆ, ಲೆಕ್ಕಾಚಾರದಲ್ಲಿ ಬರ್ತಾ ಇದೆ ಜನರು. ಲೆಕ್ಕಾಚಾರ ಬೇಡ, ಲೆಕ್ಕಾಚಾರ ಯಾರ್ದು ಇಲ್ಲಿ ಉಳಿಯಲ್ಲ. ಹೋಗುವಾಗ ನಾವು ಫ್ರೀಯಾಗಿ ಹೋಗ್ಬೇಕು, ಇರೋದನ್ನೆಲ್ಲ ಮಾಡಿ ಮುಗಿಸಿ ಹೋಗ್ಬಿಡ್ಬೇಕು. ಮುಗಿಸಿ ಹೋಗ್ಬಿಡ್ಬೇಕಂದ್ರೆ ಯಾರೋ ಒಬ್ರು ಹೇಳ್ತಾ ಇದ್ರು, ಬೆಳಿಗ್ಗೆ ಫೋನ್ ಮಾಡಿದ್ರು, ನನ್ನ ಮಗನಿಗೆ ಒಂದು ಹತ್ತು ಲಕ್ಷ ಸಂಬಳ ಬರಂಗೆ ನಾನು ಮಾಡಿಬಿಟ್ಟು ಸತ್ಬಿಟ್ಟು ಸಾಕು ಅಂತ. ಒಂದು ಐವತ್ತು ಎಕರೆ ಜಮೀನಿದೆ, ಅದು ನನ್ನ ಮಗನಿಗೆ ಒಂದು ಹತ್ತು ಲಕ್ಷ.
ಒಂದು ಕಷಾಯ ಇದೆ ತಗೊಳ್ಳಿ ಸರ್, ಕಷಾಯ ಕುಡ್ಕೊಂಡು ಕೂತ್ಕೊಳ್ಳಿ.
ನೀನೇ ಹತ್ತು ಲಕ್ಷ ಮಾಡ್ಕೊಟ್ಬಿಟ್ರೆ ಅವ್ನು ಮಾಡೋರೇನಿದೆ?
ನಿಮ್ಮ ಮಕ್ಕಳಿಗೆ ಎಲ್ಲವೂ ನೀವು ಮಾಡಿ ಇಟ್ಬಿಟ್ಟು ಹೋದರೆ ಆ ಮಗು ಮಾಡೋದೇನಿದೆ? ಮಕ್ಕಳಿಗೆ ನೀವು ಹೇಳಬೇಕು, ನೋಡಪ್ಪ ನಿನ್ನ ಅಪ್ಪ ನಿನ್ನ ತಾತ ಅಜ್ಜಿ ಅಂದರೆ ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು ನನಗೆ ಇಷ್ಟು, ನಾನು ಇಷ್ಟು ಓದಿಸಿದ್ದೀನಿ, ನೀನು ಓದಿಸಿದ್ದೀನಿ, ನೀನು ಮುಂದೆ ಮಾಡ್ಕೊ ಹೋಗು. ನಾನು ನಿಮ್ಮ ಅಮ್ಮ ಇಲ್ಲಿ ಉಂಡು ತಿಂದು ಉಳಿದ್ರೆ ಆಮೇಲೆ ನೀನು ಬಾ, ಇಲ್ಲ ನಾನು ಬೇಕಾದ್ರೆ ವೃದ್ಧಾಶ್ರಮಕ್ಕೆ ಅನಾಥಾಶ್ರಮಕ್ಕೆ ಬರೆದು ಬಿಡ್ತೀನಿ, ಇದು ನಿನಗೇನಲ್ಲ, ನೀನು ಎಷ್ಟು ಓದ್ತೀಯ ಓದು, ಫೀಸು ಕೊಡ್ತೀನಿ, ಡೊನೇಷನು ಕೊಡ್ತೀನಿ, ಮಾಡು ಹೋಗು, ನೀನು ಸಂಪಾದನೆ ಮಾಡ್ಕೊಂಡು ಬಾ. ಆವಾಗ ನಿಮ್ಮ ಮಗ ಶ್ರೇಷ್ಠ ಆಗ್ತಾನೆ, ನಿಮ್ಮ ಮಗಳು ಶ್ರೇಷ್ಠ ಆಗ್ತಾರೆ. ನೀವು ಏ ನನಗೇನು ರೀ, ನಮ್ಮ ಮಗಳಿಗೆ ಅಲ್ಲೊಂದು ಸೈಟ್ ತೆಗ್ದೀನಿ, ಮಗನಿಗೆ ಅಲ್ಲೊಂದು ಸೈಟ್ ತೆಗ್ದೀನಿ, ಅವ್ನಿಗೆ ಅಲ್ಲಿ ಮಾಡಿದ್ದೀನಿ ಅಂದರೆ ಅವ್ನು ಈಗಲೇ ಲೆಕ್ಕ ಹಾಕ್ತಾನೆ, ಎಲ್ಲ ಮಾಡಿ ಮಡಗವ್ರಲ್ಲ ನನಗೆ. ಇವತ್ತು ಪ್ರಪಂಚದಲ್ಲಿ ತೊಂಬತ್ತು ಪರ್ಸೆಂಟ್ ಶ್ರೀಮಂತರು ಯಾರು ಗೊತ್ತಾ? ಅಪ್ಪ ಅಮ್ಮ ಮಾಡಿ ಇಟ್ಟವರಲ್ಲ, ಸ್ವಂತ ಒಳಗಿಂದ ಬಂದವರು. ಒಳಗಿಂದ ಬರಬೇಕು ಕಿಚ್ಚು, ಒಳಗಿಂದ ಕಿಚ್ಚು ಬರದೆ ನೀವೇನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ.
ಮೇಡಮ್
ಹಾಗೆ ಆಹಾರದಿಂದ ಬರೋದು ಶಕ್ತಿ ಎಷ್ಟು ಪರ್ಸೆಂಟು?
Ten percent.
Ten percent. ಉಸಿರಿನಿಂದ ಇಪ್ಪತ್ತು, ನಮ್ಮ ಔಟ್ಸೈಡಿಂದ ಸೆವೆಂಟಿ.
ಇಪ್ಪತ್ತು. ಎಪ್ಪತ್ತು.
ಅದು ಪಕ್ಕದಲ್ಲಿರಲಿ. ಆಮೇಲೆ ಈ ಎನರ್ಜಿ ಉತ್ಪತ್ತಿ ಆಗ್ತದೆ ನಮ್ಮ ದೇಹದಲ್ಲಿ, ಅದು ಯಾವುದಕ್ಕೆ ಜಾಸ್ತಿ ಖರ್ಚಾಗ್ತದೆ?
ನೋಡುವ
ಆ ಆ
ನೋಡಿದ್ರೆ ನೋಡ್ತೇವೆ ಅದು ಅದನ್ನ ಕಷ್ಟ.
ಹೌದು ಹೌದು ಹೌದು. ಆಮೇಲೆ ಹೇಳಿ ಇರಲಿ ಇರಲಿ, ಯಾಕೆಂದರೆ ಒಳಗಡೆ ಏನೇನೋ ಇರ್ತವೆ. ಈಗ ನಾಷ್ಟ ಬೇರೆ ಕೊಟ್ಟಿಲ್ಲ, ಟೈಮ್ ಆಯಿತು, ಹಸಿವಾಯ್ತಾಯ್ತು, ಅಲ್ಲಿ ಮಧ್ಯದಲ್ಲಿ ಹೋಟ್ಲಿಲ್ಲ.
ಬರೀ ಯೂಟ್ಯೂಬು ರೀಲ್ಸ್ ನೋಡೋಕ್ಕೆ ಹೋಗೋದು.
ನೋಡಿ, ನಮ್ಮ ತೊಂಬತ್ತು ಪರ್ಸೆಂಟ್ ನಮ್ಮ ದೇಹದಲ್ಲಿ ಉತ್ಪನ್ನವಾದ ಶಕ್ತಿ ಖರ್ಚಾಗೋದು ನಮ್ಮ ಆಹಾರವನ್ನು ಜೀರ್ಣ ಮಾಡೋಕ್ಕೆ. ಅದೇ ಹೇಳ್ತಾರಲ್ಲ, ನಮ್ಮ ಬಡ್ಜೆಟಲ್ಲಿ ಹದಿನಾಲ್ಕು ಹದಿನೈದು ಪರ್ಸೆಂಟು ಸಾಲ ಮಾಡಿದ್ರೆ ಬಡ್ಡಿ ಕಟ್ಟಕ್ಕೇನೆ ಅಂತ. ನಮ್ದೇನಾಯ್ತದೆ, ಒಂದೂವರೆ ಲಕ್ಷ ಸಂಬಳ ಬಂದರೆ ಪಾಪ ಕೆಲವೆಲ್ಲ ಪರಿಸ್ಥಿತಿ ಹಂಗೇನೆ, ಒಂದು ಐದು ಒಂದು ಐದು ಸಾವಿರ ಉಳ್ಕೊಳ್ಳೋದೇ ಹೆಚ್ಚು. ಇನ್ಸೂರೆನ್ಸ್ಗೆ ಹೋಯ್ತು, ಸಂಬಳ ತಗೊಳ್ಳೋರು ಗೊತ್ತಿರ್ತದೆ, ಇನ್ಸೂರೆನ್ಸ್ ಕಟ್ಟಾಯ್ತು, ಇ ಎಮ್ ಐ ಗಾಡಿಗೆ ಹೋಯ್ತು, ಮನೇದು ಇ ಎಮ್ I ಹೋಯ್ತು, ಅದು ಮಕ್ಕಳ ಫೀಸ್ ಹೋಯ್ತು, ಇದೆಲ್ಲ ಹೋಗಿ ಕೊನೆಗೆ ಉಳಿದಿದೆಷ್ಟು?
ಇಲ್ಲಿ ಕಷಾಯ ಇದೆ ತಗೊಳ್ಳಿ sir. ಕಷಾಯ ತಗೊಂಡು ಕುಡ್ಕೊಂಡು ಅಲ್ಲಿ ಕೂತ್ಕೊಳ್ಳಿ ಸರ್. ಹ್ಞೂ.
ಮೂರೇ ಸಾವಿರ ಅಂತ. ಈ ಮೂರು ಸಾವಿರದಲ್ಲಿ ನಾನು ಇನ್ನೊಂದು ತಿಂಗಳು ಬದುಕಬೇಕು. ಪುನಃ ಎಗೈನ್ ಪುನಃ ಇನ್ನೊಂದು ತಿಂಗಳು ಬಂದಾಗ ಜಾಸ್ತಿ ಯಾವ್ದು ಖರ್ಚಾಗ್ತಾ ಇದೆ ನಮ್ದು? ಹೇಗೆ ಇ ಎಮ್ ಐ ಖರ್ಚಾಗ್ತಾ ಇದೆಯೋ ಅದೇ ರೀತಿ ನಮ್ಮಲ್ಲಿ ಉತ್ಪನ್ನವಾದಂಥ ಎನರ್ಜಿ ನೈಂಟಿ ಪರ್ಸೆಂಟು ನೀನು ತಿಂದಿರ್ತೀಯಲ್ಲಪ್ಪ ಆಹಾರ, ಅದನ್ನ ಜೀರ್ಣ ಮಾಡೋಕ್ಕೆ ಆಗೋಯ್ತು. ಇನ್ನು ಎಂಟು ಪರ್ಸೆಂಟು ಮಾತನಾಡೋದಕ್ಕೆ, ಕೆಲ್ಸಕ್ಕೆ ಬೇಕಾಗಿರೋದೆಷ್ಟು? ಮೂಟೆ ಹೊರಕ್ಕೆ, ಕಲ್ಲು ಹೊಡಿಯೋಕ್ಕೆ, ಗುದ್ಲಿ ತಗೊಂಡು ಅಗಿಯೋಕ್ಕೆ ಬೇಕಾಗಿರೋ ಎನರ್ಜಿ ಓನ್ಲಿ ಟೂ ಪರ್ಸೆಂಟ್.
ಕೆಲವರೆಲ್ಲ ಹೇಳ್ಬಿಡ್ತಾರಲ್ಲ, ನಾವು ಚೆನ್ನಾಗಿ ತಿನ್ನಬೇಕು ಅಂತ. ತಿನ್ಬಿಟ್ಟು ಒಂದು ಸಣ್ಣದೊಂದು ತಟ್ಟೆ ತೆಗೆದು ಪಕ್ಕಕ್ಕಿಡೇನು, ಏ ಸುಸ್ತಾಯ್ತಪ್ಪ, ಪಾತ್ರೆ ಗೀತ್ರೆ ನಾಳೆ ಬೆಳಿಗ್ಗೆ ತೊಳ್ಕೊಳ್ಳೋಣ ಹೆಣ್ಮಕ್ಳು ಹೇಳ್ತಾರೆ. ರಾತ್ರಿ ಚೆನ್ನಾಗಿ ಊಟ ಮಾಡಿಬಿಟ್ರೆ ಪಾತ್ರೆ ಗೀತ್ರೆ ಏ ಬಿಡು ನಾಳೆ ತೊಳ್ಕೊಂಡ್ರೆ ಆಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ.
ಕೂತ್ಕೊಳ್ಳಿ ಸರ್.
ಅದೇ ಹೊಟ್ಟೆ ತುಂಬ ಊಟ ಹಾಕ್ಬಿಟ್ಟು ಸೈಡೇ ಗುದ್ಲಿ ತಗೊಂಡು ಕೊಡಿ, ಅವ್ನ ಕೈಲಿ ಏನು ಕೆಲಸ ಮಾಡೋಕ್ಕಾಗಲ್ಲ. ಆ ಬ್ಲಡ್ ದೇಹದ ರಕ್ತ ಎಲ್ಲ ಎಲ್ಲೋ ಹೋಗ್ಬಿಡ್ತದೆ. ಅದನ್ನ ಯಾವ ಟೈಟಲ್ಗೆ ಶಕ್ತಿ ಇಲ್ಲ ಅಂತ. ಅದರಿಂದ ಇದನ್ನು ಸ್ವಲ್ಪ ನೀವು ಅರ್ಥಕೊಂಡ್ಬಿಡ್ಬೇಕು. ಯಾಕಂತೇಳಿದ್ರೆ ಇದೆಲ್ಲ ಬಹುಶಃ ನಿಮಗೆ ಯಾರು ಅದು ಸ್ಪೆಷಲಿ ಏನು ಮಾಡ್ತಾರೆ ಅಂದರೆ, ವೈದ್ಯರು ಸಾಧಾರಣ ಸ್ವಾಭಾವಿಕವಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಏನಾದರೂ ಹೋದರೆ ಅವ್ರಿಗೂ ನೋಡ್ಕೊಳ್ಳೋಕೆ ರಶ್ ಇಲ್ಲ. ಏನು ಐನೂರು ಆರುನೂರು ಜನ ಬಂದರೆ ಇದೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಹುಣಸೂರಲ್ಲಿ ಒಬ್ಬ ಆಯುರ್ವೇದ ಡಾಕ್ಟರ್ ಇದ್ದಾರೆ, ಅವರೊಂದು ಪೇಷಂಟ್ ಜೊತೆ ಎರಡು ಗಂಟೆ ಮಾತಾಡ್ತಾರೆ. ಎಷ್ಟು ಗಂಟೆ? ಎರಡು ಗಂಟೆ. ಆಮೇಲೆ ಏನು ಕೊಡಲ್ಲ, ಹಂಗೆ ಕಳಿಸ್ತಾರೆ. ಏ ಇವನು ಯಾವನ್ರಿ ಡಾಕ್ಟ್ರು, ನನ್ನ ಹತ್ರನೇ ಕೇಳಿದ್ದಾರೆ. ಅಲ್ಲ, ಹೋಗಿದ ತಕ್ಷಣ ಯಾವುದೋ ಒಂದು ನಾಲ್ಕು ರಿಪೋರ್ಟು ಒಂದು ನಾಲ್ಕು ಮಾತ್ರೆ ಕೊಟ್ಟು ಕಳಿಸ್ಬಿಟ್ರೆ ನಮಗೆ ಅಲ್ಲಿ ಕುತ್ಕೊಂಡು ಬ ನೋಡಿ ಯಾವ ಮಟ್ಟಕ್ಕೆ ಬಂದಿದ್ದೀವಿ ನಾವು ಅಂತ. ಅದಕ್ಕೆ ತಕ್ಕಾಗ ಅವ್ರು ಏನು ಮಾಡ್ತಾರೆ, ತಕೋ ಇದು ತಕೋ ಅದು ತಕೋ ಇದು ತಕೋ ಕೊಟ್ಟು ಕಳಿಸ್ತಾ ಇರ್ತಾರೆ. ಅವ್ರು ಖುಷಿ ಆಗ್ಬಿಡ್ತಾರೆ, ಡಾಕ್ಟ್ರು ಬೇಗ ನನ್ ಬಿಟ್ಟರು. ಆ ಬೇಗ ಬಿಟ್ಟರು ಅನ್ನೋ ಖುಷಿಗೂ ಅರ್ಧ ಕಾಯಿಲೆ ಹೋಗ್ಬಿಡ್ತು. ಆಮೇಲೆ ಒಳ್ಳೆ ಮಾತ್ರೆನೇ ಬರ್ಕೊಟ್ರಪ್ಪ, ಆರುನೂರು ಏಳ್ನೂರು ರೂಪಾಯಿ ಆಯಿತು. ಆಮೇಲೆ ಮೂರು ಸಾವಿರ ರೂಪಾಯಿ ಇದೆಲ್ಲ ಹೇಳ್ತು, ಪರವಾಗಿಲ್ಲ ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರು. ಆ ಖರ್ಚು ಮಾಡಿರೋ ಖುಷಿಯಲ್ಲೇ ಒಂದೇನಾಗ್ತದೆ. ಅದಕ್ಕೆ ನಮ್ಮ ಸ್ನೇಹಿತ ಹೇಳ್ತಾನೆ, ತುಂಬ ಕ್ಲೋಸ್ ಫ್ರೆಂಡ್ ಹೇಳ್ತಾನೆ, ಅಂದರೆ ಈ ಇನ್ಸೂರೆನ್ಸು ಏನಾದರೂ ಆಸ್ಪತ್ರೆ ಗೀಸ್ಪತ್ರೆ ಏನು ಇಲ್ಲದೆ ಇದ್ರೆ ಏನು ಪ್ರಾಬ್ಲಮ್ ಆಗ್ತಂದರೆ, ನೀವು ಯಾರಾದರೂ ಗಂಡು ಮಕ್ಕಳು ಯಾರಾದರೂ ಡಾಕ್ಟರ್ ಹತ್ರ ಹೋಗಿ, ಡಾಕ್ಟ್ರೇ ನನಗೆ ಹುಷಾರಿಲ್ಲ ಅಂತಂದರೆ ಏನು ಕೆಲಸ ಮಾಡ್ತಾ ಇದೀಯ ಅಂದರೆ, ನಾನು ರೋಡಲ್ಲಿ ಸೊಪ್ಪು ಮಾರ್ತಾ ಇದ್ದೀನಿ ಅನ್ಬೇಕು. ಏನು ಮಾಡ್ತಾ ಇದ್ದೀನಿ ಅಂತ?
ಸೊಪ್ಪು.
ಸೊಪ್ಪು ಮಾರ್ತಾ ಇದ್ದೀನಿ ಅನ್ಬೇಕು. ಆವಾಗ ಅವನು ಹೇಳ್ತಾನೆ, ಇವನ ಹತ್ರ ಏನೂ ಇಲ್ಲ, ಸೊಪ್ಪು ಮಾರೋದ್ರ ಹತ್ರ ನಾನೇನೈತೆ ಕೇಳೋದು ಇಲ್ಲ, ಇವನಿಗೆ ಉದ್ಯೋಗನೂ ಇಲ್ಲ, ಗ್ಯಾರಂಟಿ ಉದ್ಯೋಗ ಇಲ್ಲ, ಆಮೇಲೆ ಇವನ ಹತ್ರ ಇದೆಲ್ಲ ಇನ್ಸೂರೆನ್ಸ್ ಇಲ್ಲ, ದುಡ್ಡು ಇಲ್ಲ, ಸೊಪ್ಪು ಮಾರೋದ್ರ ನಾನೇ ಏನು ಕಿತ್ಕೊಳ್ಳೋಕ್ಕಾಗ್ತದೆ ಅಂದ್ಬಿಟ್ಟು ಅವನು ಏನು ಮಾಡ್ತಾನೆ, ನೋಡಪ್ಪ ಅಲ್ಲೇ ಯಾರೋ ಒಬ್ರು ಇವನು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಶಾಂಪಲ್ ಎರಡು ಮಾತ್ರೆ ಕೊಟ್ಟಿರ್ತಾನೆ, ಇದನ್ನ ಬೆಳಿಗ್ಗೆ ಒಂದು ತಗೋ ಸಾಯಂಕಾಲ ಒಂದು ತಗೋ, ಊಟ ಮಾಡು ತಿನ್ನು, ಸೊಪ್ಪು ಸಾಯಂಕಾಲ ಏನಾದ್ರು ಉಳಿದ್ರೆ ಅದನ್ನೇ ಕತ್ತರಿಸಿ ಚೆನ್ನಾಗಿ ತಿಂದ್ಬಿಟ್ಟು ತಿರುಗಾಡು ಅಂತ ಹೋಗ್ತಾನ. ಲೇಡೀಸ್ ಹೋಗ್ಬಿಟ್ರೆ ನಾಲ್ಕು ಮನೆ ಮುಸುರೆ ತೊಳಿತಾ ಇದ್ದೀನಿ ಅನ್ಬೇಕು. ಹೌದಾ, ಇವಳ ಹತ್ರ ಏನೈತೆ, ನಾಲ್ಕು ಮನೆ ಇವಳೇ ಮುಸುರೆ ತೊಳಿತಾ ಇದ್ದಾಳೆ ಅಂದರೆ ಇವಳ ಹತ್ರ ನಾನು ಇಸ್ಕೊಳ್ಳೋದೇನೈತೆ, ಹೋಗಮ್ಮ ನಿನಗೂ ಕಾಯಿಲೆ ಇಲ್ಲ, ಅವಳಿಗೊಂದು ಎರಡು ಮಾತ್ರೆ ಕೊಟ್ಟು ಕಳಿಸ್ಬಿಡ್ತಾರೆ. ಆದರೆ ಯಾರೋ ಒಬ್ಬ ನಾನು ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀನಿ, ನಾನು ಸಾಫ್ಟ್ವೇರು, ನನ್ನ ಮಾವ ಅದು, ನಮ್ಮ ಮಾವ ಎಮ್ ಎಲ್ ಎ, ನಮ್ಮ ಮಿನಿಸ್ಟರ್ ಅಂದರೆ ಸರಿಯಾದ ಜನನೇ ಸಿಕ್ಕಿದ್ರು ಇವನ್ನ ಅಷ್ಟು ಸುಲಭದಲ್ಲಿ ನಾವು ಇವತ್ತು ಬಿಡೋದು ಬೇಡ, ಇನ್ನು ಎರಡು ವರ್ಷ ಆಗೋ ಆಪ್ರೇಷನ್ನ ಇವತ್ತೇ ಮಾಡಿ ಬೇಕಾದ್ರೆ ಕಳಿಸ್ಬಿಡೋಣ ಅನ್ನೋಂಥ ಒಂದು ತೀರ್ಮಾನಕ್ಕೆ ಬರ್ತಾರೆ. ಒಳ್ಳೆ ಡಾಕ್ಟ್ರುಗಳು ಭೂಮಿ ಮೇಲೆ ಈಗಲೂ ಇದ್ದಾರೆ, ಇಲ್ಲ ಅಂತಲ್ಲ. ಅಪ್ಪ ಅವ್ರು ಆ ಥರ ಆಗೋ ಕಾರಣನೂ ನಮ್ಮ ವ್ಯವಸ್ಥೆ ಇದೆ, ಅದೇನು ಮಾಡೋಕ್ಕಾಗಲ್ಲ. ಈಗ ನಮಗೆ ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಅರ್ಜುನಿಗೆ ಹೇಳಿರುವ ಕೆಲವು ಮಾತುಗಳನ್ನು ನಿಮಗೆ ನೆನಪು ಮಾಡಿ ನಾನು ಮುಂದಕ್ಕೆ ಹೋಗ್ತೀನಿ. ಆಹಾರ ಕ್ರಮದಲ್ಲಿ ಕೃಷ್ಣ ಹೇಳಿರೋದು, ನಾವು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಎಂಥ ಆಹಾರವನ್ನು? ಸಾತ್ವಿಕ ಆಹಾರವನ್ನು ಸೇವಿಸಬೇಕು.